ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ನ ಒಂದು ಇಂಪಾರ್ಟೆಂಟ್ ಕಂಪನಿ ಇವತ್ತು BIG BREAKING NEWS ಅನ್ನು ಕೊಟ್ಟಿದೆ. ಆ ಕಂಪನಿ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಇವತ್ತು ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಇದನ್ನ. ಯಾಕಂದ್ರೆ ಯಾವುದೇ ರೀತಿಯ ಕ್ಲೂ ಖಂಡಿತ ಇರಲೇ ಇಲ್ಲ. ಆ ರೀತಿಯ ನ್ಯೂಸ್ ಅನ್ನ ಕಂಪನಿ ಇವತ್ತು ಕೊಟ್ಟಿದೆ. ಸೊ ಆ ನ್ಯೂಸ್ ಏನು, ಅದರ ಇಂಪ್ಯಾಕ್ಟ್ ಹೇಗಿರ್ಬೋದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ tata motors ಲಿಮಿಟೆಡ್. ಇವತ್ತು ಆಲ್ಮೋಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕಂಪನಿಯಿಂದ ಒಂದು BIG BREAKING NEWS ಬಂದಿದೆ. ಅದನ್ನ ನಾವು ನೋಡೋದಾದ್ರೆ ಮೊದಲಿಗೆ ಕಂಪನಿ ಎಕ್ಸ್ಚೇಂಜ್ಗೆ ಫೈಲಿಂಗ್ ಮಾಡಿರೋದನ್ನ ನೋಡಬಹುದು. ಟೈಮ್ ಕೂಡ ನೋಡಬಹುದು, 16:19, ಅಂದ್ರೆ 4:19ಕ್ಕೆ ಇದು ಪಬ್ಲಿಷ್ ಆಗಿದೆ. ಈ PDF file ಅನ್ನ ನಾನು ಓಪನ್ ಮಾಡ್ತಾ ಇದ್ದೀನಿ. ಇದು ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ನೋಡಬಹುದು. ಸಬ್ಜೆಕ್ಟ್ ಅನ್ನ press release, proposed demerger of Tata Motors Limited into two separate listed companies. ತುಂಬಾನೇ ಇಂಪಾರ್ಟೆಂಟ್ ನ್ಯೂಸ್, ಅದನ್ನ ಸಬ್ಜೆಕ್ಟ್ ಅಲ್ಲೇ ತಿಳಿಸ್ಬಿಟ್ಟಿದೆ, ನೀವು ಇಲ್ಲಿ ನೋಡಬಹುದು. ಸೊ ಖಂಡಿತ ಇದರ ಎಕ್ಸ್ಪೆಕ್ಟೇಷನ್ ಯಾರಿಗೂ ಕೂಡ ಇರಲಿಲ್ಲ. ರಿಪೋರ್ಟ್ಸ್ ಮೂಲಕ ಆಗಲಿ ಯಾವುದೇ ರೀತಿಯ ನ್ಯೂಸ್ ಅನ್ನಂತೂ ನಾವಂತೂ ನೋಡಿರ್ಲಿಲ್ಲ. ನೀವು ಯಾರಾದ್ರೂ ನೋಡಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಬಹುದು. ಹಾಗೆ ಕಂಪನಿ ಹೇಳಿರುವಂತ ಕೆಲವು ಪಾಯಿಂಟ್ಸ್ ಅನ್ನ ಇಲ್ಲಿ ನಾವು ಕವರ್ ಮಾಡೋಣ. ನಂತರ ಇನ್ನೊಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನೋಡಬಹುದು, the board of directors of Tata Motors Limited at its meeting today has approved the proposal of demerger of Tata Motors Limited into two separate listed companies. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಸೆಂಟೆನ್ಸ್ ನೋಡಬಹುದು. ಟೂ ಸಪರೇಟ್ ಲಿಸ್ಟೆಡ್ ಕಂಪನೀಸ್ ಅಂದ್ರೆ ಎರಡು ಕಂಪನಿಗಳನ್ನಾಗಿ ಲಿಸ್ಟ್ ಮಾಡ್ತಾ ಇದೆ ಇರೋ ಒಂದು ಕಂಪನಿಯನ್ನ. ಸೊ ಅದರಲ್ಲಿ ನೋಡಬಹುದು, ಮೊದಲನೇದಾಗಿ the commercial vehicle business and its related investments in one entity. So commercial vehicle business ಏನಿದೆ ಹಾಗೆ ಅದಕ್ಕೆ ಸಂಬಂಧಪಟ್ಟಂತಹ ಬಿಸ್ನೆಸ್ ಗಳನ್ನ ಸೇರಿಸಿ ಒಂದು ಕಂಪನಿಯನ್ನಾಗಿ ಲಿಸ್ಟ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ. ಎರಡನೇದಾಗಿ the passenger vehicle business including passenger vehicles, EV, JLR and its related investments in another entity. Passenger cars ಆಗ್ಬೋದು, ಎಲೆಕ್ಟ್ರಿಕ್ ವೆಹಿಕಲ್ಸ್ ಆಗ್ಬೋದು, ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ ಆಗ್ಬೋದು, ಹಾಗೆ ಇದಕ್ಕೆ ಸಂಬಂಧಪಟ್ಟಂತಹ ಬಿಸ್ನೆಸ್ ಅನ್ನ ಸೇರಿಸಿ ಒಂದು ಕಂಪನಿಯನ್ನಾಗಿ ಮಾಡುವಂತ ನಿರ್ಧಾರವನ್ನ ಕಂಪನಿಯ ಬೋರ್ಡ್ ಮೀಟಿಂಗ್ ತಗೊಂಡಿದೆ. ಹಾಗೆ the demerger will be implemented through an NCLT scheme of arrangement and all share holders of TML shall continue to have the identical share holding in both the listed entities. ಇದಕ್ಕೆ NCLT scheme of arrangement ಏನಿದೆ ಅದರ ಪ್ರಕಾರನೇ ಇಂಪ್ಲಿಮೆಂಟ್ ಮಾಡುತ್ತೆ ಈ ಡಿಮರ್ಜರ್ ಅನ್ನ. ಅದಕ್ಕೆ NCLT approval ಕೂಡ ಬೇಕಾಗುತ್ತೆ. ಸೊ ಅದೆಲ್ಲಾನು ಕೂಡ ಸಾಕಷ್ಟು ಲಾಂಗ್ ಪ್ರೊಸೀಜರ್ ಇರುತ್ತೆ. ಇವತ್ತು ಕಂಪನಿ ಅನೌನ್ಸ್ ಮಾಡಿದೆ ಅಂತಂದ್ರೆ ಇನ್ನು 6 ತಿಂಗಳಾಗ್ಬೋದು ಅಥವಾ ಬೇಕಿದ್ರೆ ವರ್ಷನೂ ಕೂಡ ಆಗ್ಬೋದು ಈ ಡಿಮರ್ಜರ್ ಕಂಪ್ಲೀಟ್ ಆಗ್ಲಿಕ್ಕೆ. ಯಾಕಂದ್ರೆ ಸಾಕಷ್ಟು ಅಪ್ರೂವಲ್ಸ್ ಅನ್ನ ತಗೊಳ್ಬೇಕಾಗತ್ತೆ.
ಅದಕ್ಕೆಲ್ಲನೂ ಕೂಡ ತುಂಬಾನೇ ಟೈಮ್ ತಗೊಳುತ್ತೆ. ಸೊ ಒಂದು ವರ್ಷ ಆದ್ರೂ ಕೂಡ ಆಶ್ಚರ್ಯ ಪಡುವಂತದ್ದೇನಿರೋದಿಲ್ಲ. ಬಟ್ ಇವತ್ತೆಲ್ಲ ನಾಳೆ ಆಗುತ್ತೆ, ಆದ್ರೆ ಟೈಮ್ ತಗೊಳುತ್ತೆ. ಜೊತೆಗೆ ಈ ಸ್ಕೀಮ್ ಆಫ್ ಅರೇಂಜ್ಮೆಂಟ್ ಎಲ್ಲಾನು ಕೂಡ ಮುಂದಿನ ದಿನಗಳಲ್ಲಿ ಬರುತ್ತೆ. ಒಂದ್ಸಲ ಅಪ್ರೂವಲ್ ಆದ್ಮೇಲೆ ಅದು ಬರುವಂತದ್ದು. ಹಾಗೆ ಈ ಡಿಮರ್ಜರ್ನ ಯಾಕೆ ಮಾಡ್ತಿದೀವಿ ಅನ್ನೋದ್ರ ಬಗ್ಗೆ ಕಂಪನಿ ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದೆ. ಸೊ ಅದನ್ನ ಬೇಕಿದ್ರೆ ಓದ್ಕೊಳ್ಬಹುದು. ನಿಮ್ಗೆ ಇಲ್ಲೊಂದಷ್ಟು ವಿಚಾರಗಳು ಗೊತ್ತಾಗ್ಬೋದು. ಎಸ್ಪೆಷಲಿ 2021 ನಂತರ commercial vehicle, passenger vehicles, especially ಅದರಲ್ಲೂ EV, JLR ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ ಅಂತ ಹೇಳಿದರೆ. ಹಾಗೆ ಕಮರ್ಷಿಯಲ್ ವೆಹಿಕಲ್ಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ಮಾತುಗಳನ್ನು ಹೇಳಿದ್ದಾರೆ. ಹಾಗೆ ಈ ಡಿಮರ್ಜರ್ ಏನಿದೆ, ಸಿನರ್ಜೀಸ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳಿದೆ. ಸೊ ನೋಡಬಹುದು, businesses, there are considerable synergies to be harnessed across PV, EV and JLR, particularly in the areas of EVs, autonomous vehicles and vehicle software, which the demerger will help secure. ಇದು ಕಂಪನಿ ಹೇಳ್ತಿರುವಂತ ಕೆಲವೊಂದು ಮಾಹಿತಿ. ಈಗ ನಾವು ಇಂಪಾರ್ಟೆಂಟ್ ಸೆಗ್ಮೆಂಟ್ಗೆ ಬರೋಣ. ಹಾಗಾದ್ರೆ ಯಾವ ರೀತಿ ಅರೇಂಜ್ಮೆಂಟ್ಸ್ ಇರಬಹುದು ಅನ್ನೋದ್ರ ಬಗ್ಗೆ. ಹಾಗೆ ಈಗಲೇ ಸದ್ಯಕ್ಕಂತೂ ಯಾವುದೇ ಅರೇಂಜ್ಮೆಂಟ್ ಅನ್ನ ಹೇಳಿಲ್ಲ, ಹೇಳೋಕ್ ಆಗೋದೂ ಇಲ್ಲ. ಯಾಕಂದ್ರೆ ಇನ್ನೂ ಸಾಕಷ್ಟು ಪ್ರೊಸೀಜರ್ಸ್ ಇದೆ. ಕಂಪನಿ ವ್ಯಾಲ್ಯೂಯೇಷನ್ ತೆಗಿಬೇಕಾಗುತ್ತೆ. ಈಗೇನು ಎರಡು ಕಂಪನಿಗಳನ್ನಾಗಿ ಮಾಡ್ತೀವಿ ಅಂತ ಹೇಳಿದರೆ, ಕಮರ್ಷಿಯಲ್ ವೆಹಿಕಲ್ ಬಿಸ್ನೆಸ್ ಹಾಗೂ ಪ್ಯಾಸೆಂಜರ್ ವೆಹಿಕಲ್ EV JLR, ಇದು ಎರಡರನ್ನು ಕೂಡ ಸಪರೇಟ್ ಆಗಿ ವ್ಯಾಲ್ಯೂಯೇಷನ್ ಐಡೆಂಟಿಫೈ ಮಾಡಬೇಕಾಗುತ್ತೆ. ವ್ಯಾಲ್ಯೂಯೇಷನ್ ಮೇಲೆ ಡಿಪೆಂಡ್ ಆಗುತ್ತೆ ಶೇರ್ಗಳು ಸಿಗೋದು ಅಥವಾ ಎರಡು ಕಂಪನಿಗಳ ಪ್ರೈಸ್ ಎಷ್ಟಿರ್ಬೋದು ಅಂತ. ಈಗಾಗಲೇ ನಾವು ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಇಂದ ಜಿಯೋ ಫೈನಾನ್ಸ್ ಆಚೆ ಬಂದಾಗ ನೋಡಿದೀವಿ ಕೆಲವೊಂದು ಪ್ರೊಸೀಜರ್ ಗಳನ್ನ. ಸೊ ಅದೇ ರೀತಿ ಇಲ್ಲೂ ಕೂಡ ಇರುತ್ತೆ ಮುಂದಿನ ದಿನಗಳಲ್ಲಿ ಪ್ರೊಸೀಜರ್. ಅದಕ್ಕೆ ಮುಂಚೆ ವ್ಯಾಲ್ಯೂಯೇಷನ್ ಐಡೆಂಟಿಫೈ ಮಾಡ್ತಾರೆ. ವ್ಯಾಲ್ಯೂಯೇಷನ್ ಐಡೆಂಟಿಫೈ ಮಾಡಿದ್ಮೇಲೆ ಪ್ರೈಸ್ ಐಡೆಂಟಿಫಿಕೇಶನ್ ಓಪನ್ ಮಾರ್ಕೆಟ್ ಅಲ್ಲಿ ನಡೆಯುತ್ತೆ. ಹಾಗೆ ಕಂಪನಿ ಯಾವ ರೇಷಿಯೋದಲ್ಲಿ ಬೇಕಾದ್ರೂ ಷೇರುಗಳನ್ನು ಕೊಡೋದು. ಪ್ರಾಬಬ್ಲಿ 1:1 ರೇಷಿಯೋದಲ್ಲಿ ಸಿಗುವಂತ ಸಾಧ್ಯತೆ ಇರುತ್ತೆ, ಇನ್ ಕೇಸ್ ಓಪನ್ ಮಾರ್ಕೆಟ್ ಅಲ್ಲಿ ಪ್ರೈಸ್ ಐಡೆಂಟಿಫೈ ಮಾಡುವಂತ ಕೆಲಸ ನಡೆದ್ರೆ. ಸೊ ಅದೆಲ್ಲನೂ ಕೂಡ ಪ್ರಾಪರ್ ಆಗಿ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. As of now, just board of directors ಈ ತೀರ್ಮಾನವನ್ನು ತಗೊಂಡು ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಅಲ್ಲಿ ತಿಳಿಸಿದ್ದಾರೆ. ಹಾಗಾದ್ರೆ ಎಷ್ಟು ಇರ್ಬೋದು ವ್ಯಾಲ್ಯೂಯೇಷನ್? ನಾವಂತೂ ಎಕ್ಸಾಕ್ಟ್ ವ್ಯಾಲ್ಯೂಯೇಷನ್ ಅನ್ನು ಖಂಡಿತ ನಾವು ಐಡೆಂಟಿಫೈ ಮಾಡೋಕ್ಕಾಗೋದಿಲ್ಲ. ಸೊ ನಾನು ಜಸ್ಟ್ ಕಂಪನಿಯ ನಂಬರ್ಸ್ ಅನ್ನು ಓಪನ್ ಮಾಡಿದ್ದೀನಿ. Recent numbers, December quarterly numbers ಇದೆ. ಇಲ್ಲಿ ನಾವು ಸೆಗ್ಮೆಂಟ್ ವೈಸ್ ರೆವೆನ್ಯೂಗೆ ಬಂದ್ರೆ ಇಲ್ಲಿದೆ ನೋಡಬಹುದು. ಕಮರ್ಷಿಯಲ್ ವೆಹಿಕಲ್ ರೆವೆನ್ಯೂ ಎಷ್ಟಿದೆ ಒಂದು ಕ್ವಾರ್ಟರ್ಲಿ, ಇದು 20,122. ಹಾಗೆ ಪ್ಯಾಸೆಂಜರ್ ವೆಹಿಕಲ್ ನೋಡಬಹುದು, 12,900. ಕಾರ್ಪೊರೇಟ್ ಹಾಗೂ ಅನ್ಅಲೋಕೇಟಬಲ್ 182. ವೆಹಿಕಲ್ ಫೈನಾನ್ಸಿಂಗ್ ಇದೆ, ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ ಇದೆ. ಸೊ ಇದಿಷ್ಟು ಸೆಗ್ಮೆಂಟ್ಸ್ ಆಯ್ತು. ಇಲ್ಲಿ passenger vehicles and Jaguar and Land Rover EV ಎಲ್ಲಾನು ಕೂಡ ಒಂದೇ ಕಡೆ ಬರೋದ್ರಿಂದ PV, EV and Jaguar and Land Rover ಜಾಸ್ತಿನೇ ಇರುತ್ತೆ, ದೊಡ್ಡ ಕಂಪನಿ ಆಗುತ್ತೆ ಕಂಪೇರ್ ಟು ಕಮರ್ಷಿಯಲ್ ವೆಹಿಕಲ್ ಕಂಪನೀಸ್ಗೆ ಹೋಲಿಸಿದ್ರೆ. ಅಕಾರ್ಡಿಂಗ್ ಟು ಬಿಸ್ನೆಸ್ ನಾವು ಮಾತಾಡ್ತಾ ಇರೋದು, ನಾವೇನು ಕಂಪನಿಯ ವ್ಯಾಲ್ಯೂಯೇಷನ್ ಮಾಡ್ತಾ ಇಲ್ಲ. ಆಮೇಲೆ ಸಿಂಪಲ್ ನಂಬರ್ಸ್ ಅನ್ನ ನೋಡಿದಾಗ ಅದು ಈಸಿಯಾಗಿ ಗೊತ್ತಾಗುತ್ತೆ. ಇನ್ ಕೇಸ್ ನೀವು ನಾಲ್ಕು ಕ್ವಾರ್ಟರ್ ತಗೊಳ್ಬೇಕು ಅಂತಂದ್ರೆ ಇದನ್ನೇ ಮಲ್ಟಿಪ್ಲೈಡ್ ಬೈ 4 ಮಾಡ್ಕೊಳ್ಳಿ. ಸೊ ಆಗ ಸಿಗುತ್ತೆ ಒಂದು ರಫ್ ವ್ಯಾಲ್ಯೂಯೇಷನ್ ಅಷ್ಟೇ. ಅಂದ್ರೆ ಅದರ ಬಿಸ್ನೆಸ್ ಎಷ್ಟಿರ್ಬೋದು ಅಂತ, ವ್ಯಾಲ್ಯೂಯೇಷನ್ ಅಲ್ಲ ಇದು, ಅದರ ಬಿಸ್ನೆಸ್ ಎಷ್ಟಿರ್ಬೋದು ಅಂತ. ಸೊ ಬಿಸ್ನೆಸ್ ಎಷ್ಟಿದೆ ಅನ್ನೋದ್ರ ಮೇಲೆನೆ ವ್ಯಾಲ್ಯೂಯೇಷನ್ ಡಿಪೆಂಡ್ ಆಗುತ್ತೆ. ಸೊ ಎರಡು ಕಂಪನಿಗಳಿಗೆ ಹೋಲಿಸಿದ್ರೆ ಪ್ಯಾಸೆಂಜರ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ ಬರುವಂತ ಕಂಪನಿ ದೊಡ್ಡ ಕಂಪನಿ ಆಗುತ್ತೆ, ಕಮರ್ಷಿಯಲ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ ಬರುವಂತದ್ದು ಸಣ್ಣ ಕಂಪನಿ ಆಗುತ್ತೆ.
ನೋಡೋಣ, ಕಂಪನಿ ಮುಂದಿನ ದಿನಗಳಲ್ಲಿ ಡೀಟೇಲ್ಸ್ ಅನ್ನು ಅನೌನ್ಸ್ ಮಾಡುತ್ತೆ, ಆಗ ಗೊತ್ತಾಗುತ್ತೆ. ಜೊತೆಗೆ ನಾಳೆ ನಾಡಿದ್ರಲ್ಲಿ ಹಲವಾರು ಬ್ರೋಕರೇಜಸ್ ಇದನ್ನ ಅನೌನ್ಸ್ ಮಾಡುವಂತ ಸಾಧ್ಯತೆ ಇರುತ್ತೆ. ಆಗ ಅಲ್ಲೂ ಕೂಡ ನಾವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು. ಇನ್ನು tata motors ನ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, 3.5 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ 124% ರಿಟರ್ನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ 445% ರಿಟರ್ನ್ಸ್ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. 2016-17ರಿಂದ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು. ಆಲ್ಮೋಸ್ಟ್ tata motors ಅಷ್ಟೇ ಅಲ್ಲ, ಎಲ್ಲ ಆಟೋ ಇಂಡಸ್ಟ್ರಿನೇ ಡೌನ್ ಇತ್ತು. ಇದು ಕೂಡ ಡೌನ್ ಆಯ್ತು. ಇದು ಸ್ವಲ್ಪ ಜಾಸ್ತಿನೇ ಡೌನ್ ಆಗಿತ್ತು ಹಂಗ್ ನೋಡಿದ್ರೆ ಬೇರೆ ಕಂಪನಿಗಳಿಗೆ ಹೋಲಿಸಿದ್ರೆ. ಅದ ನಂತರ ಒಳ್ಳೆ ಸ್ಟ್ರಾಂಗ್ ರಿಕವರಿನೂ ಕೂಡ ಮಾಡಿದೆ. ರಿಕವರಿ ಮಾಡಿದ್ದಕ್ಕೆ ಕಾರಣನೇ EV segment. In case EV segment ಇದರಲ್ಲಿ ಆಡ್ ಆಗಿಲ್ಲ ಅಂತಂದ್ರೆ ಈ ರೀತಿಯ ಎಕ್ಸೆಪ್ಷನಲ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡ್ಲಿಕ್ಕೆ ಸಿಗ್ತಾ ಇದ್ದಿದ್ದು ತುಂಬಾ ರೇರ್ ಅಂತ ಹೇಳ್ಬೋದು ಈ ಕಂಪನಿಯಲ್ಲಿ. ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ನಾವು ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಒಂದ್ಸಲ ನೋಡೋದಾದ್ರೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು, ರಿಸರ್ವ್ಸ್ 21,700 ಕೋಟಿ ರಿಸರ್ವ್ಸ್ ಇದೆ, ಗ್ರೋಯಿಂಗ್ ಮಾಡಲ್ ಇದೆ. ಅದರ ನಂತರ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ಗೆ ಬಂದ್ರೆ 10,445 ಕೋಟಿ ಸಾಲ ಇದೆ. ಇದು ಸಾಲ ಮುಂಚೆಯಿಂದನೂ ಇದೆ, but last 2-3 years compare ಮಾಡಿದ್ರೆ ಕಡಿಮೆ ಆಗಿದೆ ಸಾಲ. ಇದನ್ನ 2020ರಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳಿತ್ತು, ಮುಂದಿನ 5 ವರ್ಷಗಳಲ್ಲಿ ನಾವು ಡೆಟ್ ಫ್ರೀ ಮಾಡ್ತೀವಿ ಅಂತ. ಸೊ ಅದೇ ನಿಟ್ಟಿನಲ್ಲಿ ಸಾಗ್ತಾ ಇದೆ ಕಂಪನಿ ಅಂತ ಹೇಳ್ಬೋದು ಇಲ್ಲಿ ಡೌನ್ ಆಗಿರೋದನ್ನ ನೋಡಿದ್ರೆ. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ 8,400 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ, ವಿತ್ ಇನ್ ಒನ್ ಇಯರ್ ಅಲ್ಲಿ ತೀರಿಸಬೇಕಾಗಿರುವಂತ ಸಾಲ ಆಗಿರುತ್ತೆ ಇದು. ಹಾಗಾಗಿ ಇದೇನು ಅಷ್ಟು ಇಂಪಾರ್ಟೆಂಟ್ ಆಗೋದಿಲ್ಲ ಬ್ಯಾಲೆನ್ಸ್ ಶೀಟ್ ಅಲ್ಲಿ. ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ಮಾತ್ರ ತುಂಬಾನೇ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡುತ್ತೆ. ಅದರ ನಂತರ ನಾವು ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ಗೆ ಬಂದ್ರೆ 1,400 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿ ಕೈಯಲ್ಲಿ ನೋಡಬಹುದು. ಸೊ ಸಾಲ ಇದೆ, ಬಟ್ ಕಂಪನಿ ಈಗಾಗಲೇ ಸಾಲವನ್ನ ಕ್ಲಿಯರ್ ಮಾಡ್ತೀವಿ ಅಂತ ಕೂಡ ಹೇಳಿದೆ. ಅದರ ಟಾರ್ಗೆಟ್ ಅನ್ನು ಇನ್ನೇನು ಒಂದೆರಡು ವರ್ಷ ಇದೆ, ಮೇ ಬಿ ಅಚೀವ್ ಮಾಡಬಹುದು. ಜೊತೆಗೆ ಕಂಪನಿ ಇತ್ತೀಚೆಗೆ ಪ್ರಾಫಿಟಬಲ್ ಕೂಡ ಆಗ್ತಾ ಇದೆ. ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುವಂತಹ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ನಾವು ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಕ್ ಬಂದ್ರೆ, ಸೇಲ್ಸ್ ಅಲ್ಲಿ ನೋಡಬಹುದು, ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. 2012ರಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಮಾರ್ಚ್ 2016ರಿಂದ ಚೆನ್ನಾಗಿದೆ ಇಲ್ಲೂ ಕೂಡ, ಬಟ್ ಫ್ಲಕ್ಚುಯೇಷನ್ಸ್ ಇದೆ. ನಂತರ ನಾವು ನೆಟ್ ಪ್ರಾಫಿಟ್ ಗೆ ಬಂದ್ರೆ ನೋಡಬಹುದು, 2022ರವರೆಗೂ ಕೂಡ ಕಂಪನಿ ಲಾಸ್ ಅಲ್ಲೇ ಇತ್ತು. ಲಾಸ್ಟ್ 4-5 ಇಯರ್ಸ್ 2018-19ರಿಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿತ್ತು. 28,700 ಕೋಟಿ ಲಾಸ್, ನಂತರ 12,000 ಕೋಟಿ ಹತ್ತತ್ರ, ನೆಕ್ಸ್ಟ್ 13,000 ಕೋಟಿ, ನೆಕ್ಸ್ಟ್ 11,000 ಕೋಟಿ, ಈ ರೀತಿ ಲಾಸ್ ಅಲ್ಲಿತ್ತು. ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ. 2,690 ಕೋಟಿ ಪ್ರಾಫಿಟ್. ನಂತರ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ, 19,774 ಕೋಟಿ ಪ್ರಾಫಿಟ್. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚೆಗೆ ನಾವು ನೋಡ್ಲಿಕ್ಕೆ ಕಾರಣ ಆಗ್ತಿರೋದು. ಹಾಗೆ ರಿಟರ್ನ್ ಆನ್ ಇಕ್ವಿಟಿ ಮೈನಸ್ ಅಲ್ಲಿ ಇದೆ. 3 years, 5 years, 1 year ಅಲ್ಲಿ ಹಾಗೂ 10 ಇಯರ್ಸ್ ಅಲ್ಲಿ ಮಾತ್ರ ಪ್ಲಸ್ ಇದೆ, 6%. CAGR ಚೆನ್ನಾಗಿದೆ. 10 ಇಯರ್ಸ್ ಅಲ್ಲಿ ಏನಂತ ಗ್ರೇಟ್ ನಂಬರ್ಸ್ ಅಲ್ಲ, ಯಾಕಂದ್ರೆ ಸ್ಟಾಕ್ ಅಲ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿರೋದು ಇತ್ತೀಚೆಗೆ ಲಾಸ್ಟ್ 4-5 ಇಯರ್ಸ್ ಅಲ್ಲಿ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಖಂಡಿತ ಇದೆ. ಹಾಗೆ ಪ್ರಾಫಿಟ್ ಗ್ರೋತ್ ಅಲ್ಲಿ ನೋಡಬಹುದು, 5 years, 10 years negative ಇದೆ, ಬಟ್ 3 ಇಯರ್ಸ್ ಹಾಗೂ 1 ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಅಷ್ಟೇ, 3 ಇಯರ್ಸ್ ಹಾಗೂ 1 ಇಯರ್ ಅಲ್ಲಿ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, 5 years, 10 years down ಇದೆ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 46% ಪ್ರೊಮೋಟರ್ ಹೋಲ್ಡಿಂಗ್ ಇದೆ, 18.5% FIIs ಇದ್ದಾರೆ, DIIs 17% ಇದ್ದಾರೆ, ಪಬ್ಲಿಕ್ ಕೂಡ ಆಲ್ಮೋಸ್ಟ್ 17.5% ಇದ್ದಾರೆ. So decent share holding pattern ಅಂತ ಹೇಳ್ಬೋದು. ಅರೌಂಡ್ 35% ಹೋಲ್ಡಿಂಗ್ ಅನ್ನ ಇನ್ಸ್ಟಿಟ್ಯೂಷನ್ಸ್ ಇಟ್ಟಿದ್ದಾರೆ, FIIs, DIIs.
ಉಳಿದಂತೆ ಮೆಜಾರಿಟಿ ಪ್ರೊಮೋಟರ್ಸ್ ಹತ್ರ ಇದೆ, ಪಬ್ಲಿಕ್ ಕೂಡ ಇದ್ದಾರೆ. So decent share holding pattern ಅಂತ ಹೇಳ್ಬೋದು. tata motors ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ಸ್ಟಡಿ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ನಿಮಗೆ ಗೊತ್ತಿದೆ, ಸಾಕಷ್ಟು ಸಲ ನಾನು ಹೇಳ್ತಾ ಇರ್ತೀನಿ. ಶಾರ್ಟ್ ಟರ್ಮ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ ಯಾರು ಹೇಳಿಕ್ಕಾಗೋದಿಲ್ಲ. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಈ ಕಂಪನಿ ಕೊಡಬಹುದು. ಎಸ್ಪೆಷಲಿ EV segment ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮ್ ಮಾಡ್ತಾ ಇದೆ. ಈಗ ಡಿಮರ್ಜರ್ ಆದ್ರೆ ಎರಡು ಕಂಪನಿಗಳ ಶೇರ್ಗಳು ಸಿಗುತ್ತೆ tata motors ಹೊಂದಿರೋರ್ಗೆ. ಅದಕ್ಕೆ ನೇಮಿಂಗ್ ಕೂಡ ಕೊಡ್ತಾರೆ. ಮೇ ಬಿ tata motors ಮುಂದಕ್ಕೆ ಪ್ಯಾಸೆಂಜರ್ ವೆಹಿಕಲ್ ಅಂತಾನು ಬರ್ಬೋದು, ಅಥವಾ ಬೇರೆ ಏನಾದ್ರೂ ಕೊಡ್ಬೋದು, ಅಥವಾ ಕಮರ್ಷಿಯಲ್ ವೆಹಿಕಲ್ಸ್ ಇನ್ನೊಂದು ಕಂಪನಿಗೆ, ಅಥವಾ ಬೇರೆ ಈ ರೀತಿ ಯಾವ್ದು ಬೇಕಾದ್ರೂ ಕೊಡ್ಬೋದು ಕಂಪನಿ. ಹಾಗೆ ಪ್ರಾಬಬ್ಲಿ 1:1 ರೇಷಿಯೋದಲ್ಲಿ ಸಿಗುವಂತ ಚಾನ್ಸಸ್ ಇರುತ್ತೆ. ಇನ್ನು price fixation may be Jio Financial Services ಅಲ್ಲಿ ಹೇಗೆ ನಡೀತು ಪ್ರೊಸೀಜರ್, ಆ ರೀತಿ ನಡೆಯುವಂತ ಚಾನ್ಸಸ್ ಇರುತ್ತೆ. ನೋಡೋಣ ಯಾವ ರೀತಿ ಡಿಸಿಷನ್ಗಳು ಮುಂದಿನ ದಿನದಲ್ಲಿ ಬರುತ್ತೆ ಅಂತ. ಆಸ್ ಆಫ್ now ಇರುವಂತ ಮಾಹಿತಿ ಜಸ್ಟ್ ಕಂಪನಿ ಡಿಮರ್ಜ್ ಮಾಡಿ ಎರಡು ಕಂಪನಿಗಳನ್ನಾಗಿ ಲಿಸ್ಟ್ ಮಾಡುವಂತ ನಿರ್ಧಾರವನ್ನು ತಗೊಂಡಿರೋದು. ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಅನ್ನ ಮುಂದಿನ ದಿನಗಳಲ್ಲಿ ಕಂಪನಿ ಅನೌನ್ಸ್ ಮಾಡುತ್ತೆ. ಸೊ ಆಗ ಡೀಟೇಲ್ ಆಗಿ ಮತ್ತೆ ತಿಳಿಸ್ಕೊಡುವಂತ ಪ್ರಯತ್ನ ಕೂಡ ಮಾಡ್ತೀನಿ. ಹಾಗೆ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತಾ, ನೆಗೆಟಿವ್ ಪರ್ಫಾರ್ಮೆನ್ಸ್ ಬರುತ್ತಾ ಅಂತ ಗೊತ್ತಿಲ್ಲ. ಯಾವ ರೀತಿ ಬೇಕಾದ್ರೂ ಪರ್ಫಾರ್ಮೆನ್ಸ್ ಬರ್ಬೋದು, ಬಟ್ ಪ್ರಾಬಬ್ಲಿ ಪಾಸಿಟಿವ್ ಇರಬಹುದು. ಸೊ ನೋಡೋಣ, ಅದನ್ನ ನಾವು ನಾಳೆ ತಿಳ್ಕೊಳ್ಳೋಣ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.